ಮರಗೂರಿನ ಮುರಾರ್ಜಿ ದೇಸಾಯಿ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆಗಳಲ್ಲಿನ ಗಂಭೀರ ಅವ್ಯವಸ್ಥೆ, ಮಕ್ಕಳ ಭದ್ರತೆ ಪ್ರಶ್ನಾರ್ಥಕ. ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಹಾಗೂ ಕ್ರೈಸ್ತ ಬೆಂಗಳೂರು ವ್ಯಾಪ್ತಿಗೆ ಒಳಪಡುವ ಮರಗೂರಿನ ಮುರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆಗಳಲ್ಲಿ ಗಂಭೀರ ಹಾಗೂ ಆತಂಕಕಾರಿ ಘಟನೆಗಳು ನಡೆಯುತ್ತಿವೆ. ಈ ವಸತಿ ಶಾಲೆಯ ಗಂಡು ಮಕ್ಕಳು ಪರಸ್ಪರ ಒಡೆದಾಡುತ್ತಿರುವುದು, ಮಕ್ಕಳ ಬಳಿ ಮುಕ್ತವಾಗಿ ಮೊಬೈಲ್ ಬಳಕೆ, ಸಿಗರೆಟ್ ಸೇವನೆ, ಸಾರಾಯಿ ಕುಡಿಯುವುದು, ವಿಮಲ್ ಸ್ಟಾರ್, ಮಾವಾ ಮುಂತಾದ ದುಶ್ಚಟಗಳು, ಮದ್ಯಪಾನ, ಧೂಮಪಾನ ನಿರ್ಭಯವಾಗಿ ನಡೆಯುತ್ತಿದ್ದರೂ ಇವರ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ. ಇದಕ್ಕಿಂತ ಆತಂಕಕಾರಿ ವಿಷಯವೇನೆಂದರೆ ವಾರ್ಡನ್ ಮತ್ತು ಪ್ರಿನ್ಸಿಪಲ್ ಇದ್ದರೂ ಇಲ್ಲವೋ ಎಂದು ಗೊತ್ತಾಗುತ್ತಿಲ್ಲ. ಯಾರಿಗೂ ಭಯವಿಲ್ಲ, ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಈ ಎಲ್ಲ ವಿಷಯಗಳನ್ನು ಮೂರ್ನಾಲ್ಕು ಬಾರಿ ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಡಿಡಿ ಅವರಿಗೆ ಹಾಗೂ ತಾಲೂಕು ಆಡಳಿತಾಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾವ ಕಾರಣಕ್ಕೆ ಮೌನ ವಹಿಸಿದ್ದಾರೆಂಬುದು ಪ್ರಶ್ನಾರ್ಥಕವಾಗಿದೆ. ಇದರ ಪರಿಣಾಮವಾಗಿ ಅಲ್ಲಿನ ಹೆಣ್ಣು ಮಕ್ಕಳು ಭಯಭೀತಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಇಲ್ಲಿಯವರೆಗೆ ಪಾಲಕರ ಸಭೆ ಕರೆಯಲಾಗಿಲ್ಲ, ಸಿಸಿ ಕ್ಯಾಮೆರಾಗಳು ಕಾರ್ಯನಿರ್ವಹಿಸುತ್ತಿಲ್ಲ, ಸೋಲಾರ್ ವ್ಯವಸ್ಥೆ ಚಾಲ್ತಿಯಲ್ಲಿಲ್ಲ, ಶೌಚಾಲಯಗಳ ಸ್ವಚ್ಛತೆ ಇಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆ ತೀವ್ರವಾಗಿದೆ. ಯಾಕೆ ನಿಮಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ಕೊಂಡಿದ್ದೀರಾ? ಪ್ರಿನ್ಸಿಪಾಲ್ ಮತ್ತು ವಾರ್ಡನ್ ಅವರಿಗೆ ಸರಿಯಾದ ಕರ್ತವ್ಯ ನಿಭಾಯಿಸಲಾಗದಿದ್ದರೆ ಮನೆಯಲ್ಲಿ ಕುಳಿತುಕೊಳ್ಳಿ, ಮಕ್ಕಳ ಜೀವನ ಜೊತೆ ಆಟವಾಡಬೇಡಿ. ಇಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಈ ಹುದ್ದೆಗೆ ಅರ್ಹರಲ್ಲ. ತಕ್ಷಣ ರಾಜೀನಾಮೆ ನೀಡಿ ಮನೆಗೆ ಹೋಗಬೇಕು. ಮತ್ತೊಂದು ಗಂಭೀರ ಆರೋಪವೆಂದರೆ ಪ್ರಿನ್ಸಿಪಾಲ್ ಮತ್ತು ವಾರ್ಡನ್ ಅವರು ಸಮಾಜ ಕಲ್ಯಾಣ ಇಲಾಖೆ ಡಿಡಿ ಮತ್ತು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಪರ್ಸೆಂಟೇಜ್ ನೀಡುತ್ತಿದ್ದಾರೆಂದು ಸಾರ್ವಜನಿಕರ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಆದ್ದರಿಂದ ತಕ್ಷಣ ಉನ್ನತ ಮಟ್ಟದಲ್ಲಿ ತನಿಖೆಗಳಾಗಿ ಹೊಣೆಗಾರ ಅಧಿಕಾರಿಗಳ ಮೇಲೆ ಕ್ರಮ ವಹಿಸಬೇಕು. ಮಕ್ಕಳ ಸುರಕ್ಷತೆ ಬಗ್ಗೆ ಕಠಿಣ ನಿಯಮಗಳನ್ನು ಪಾಲಿಸಬೇಕು. ಸಿಸಿ ಕ್ಯಾಮೆರಾ ಭದ್ರತೆ, ಸ್ವಚ್ಛತೆ ವ್ಯವಸ್ಥೆ ಜಾರಿ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಆದ್ದರಿಂದ ತಕ್ಷಣ ಉನ್ನತ ಮಟ್ಟದಲ್ಲಿ ತನಿಖೆಗಳು ನಡೆದು ಹೊಣೆಗಾರಿಕೆ ಅಧಿಕಾರಿಗಳ ಮೇಲೆ ಕ್ರಮ ವಹಿಸಬೇಕು. ಮಕ್ಕಳ ಸುರಕ್ಷತೆಗೆ ಕಠಿಣ ನಿಯಮಗಳು ಪಾಲಿಸಬೇಕು. ಸಿಸಿ ಕ್ಯಾಮೆರಾ ಭದ್ರತೆ, ಸ್ವಚ್ಛತೆ ವ್ಯವಸ್ಥೆ ಜಾರಿ ಮಾಡಬೇಕೆಂದು ಆಗ್ರಹಿಸಲಾಗಿದೆ.
ಏ ನೀ ಫೋನಿನ ಗದ್ದಲ್ದಾಗ ಬೀಳ್ಬಾಡ್ಲೆ.
ಬಂದಿತ್ತು. ಇದು ಎಂತಾರೋ ಪೈಲಟ್ ಚಟ್ ಬಂದಿತ್ತು, ಜಟ್ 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 ನಾವು ಅಲ್ಲಿ ಗ್ರೌಂಡ್ ತೆಗಿತ್ತು ಕಿಟಕಿ.
ವಿಡಿಯೋ ಮಾಡ್ಬೇಕ ರಂಡಿ.
ಅವ್ರ ಫುಲ್.
ರಾಡ್ ಒಲ್ಲೆ ರಾಡ್.
ಹಂಗಲ್ಲೇ.
ಏ ಏನ್ರ.